ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ನಗರದಲ್ಲಿ ಜನದಟ್ಟಣೆ ಮತ್ತು ಉಸ್ಮಾನಿಯಾ ತರಕಾರಿ ಮಾರುಕಟ್ಟೆ ತೀನ್ ಕಂದಿಲ್ ಹತ್ತಿರವಿರುವ ಮಾರುಕಟ್ಟೆಯು ಕಿರಿದಾಗಿದ್ದು, ಸಾರ್ವಜನಿಕರ ವಾಹನಗಳ ನಿಲುಗಡೆಗೆ ಸ್ಥಳಾವಕಾಶ ಇರುವುದಿಲ್ಲ ಮತ್ತು ಮೂಲಭೂತ ಸೌಕರ್ಯಗಳ ಕೊರತೆ ಇರುತ್ತದೆ. ಈ ಹಿಂದೆ ಕೊರೋನಾ 2022ರ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ನಗರಸಭೆಗೆ ನಿರ್ದೇಶನ ನೀಡಿ ನಗರದ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ತರಕಾರಿ ಮಾರಾಟ ಮಾಡಲು ಅನುಕೂಲ ಮಾಡಿಕೊಟ್ಟಿದ್ದರು. ಅದರಂತೆ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಅನುಕೂಲವಾಗಿದೆ. ಈ ಮಾರುಕಟ್ಟೆ ಸ್ಥಳಾಂತರಿಸಿದರೆ ಈ ತರಕಾರಿ ಮಾರುಕಟ್ಟೆಯನ್ನೇ ನಂಬಿಕೊಂಡು ಬದುಕುವಂತಹ ನಮ್ಮ ಕುಟುಂಬಗಳು ಬೀದಿಗೆ ಬರುತ್ತವೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಇಷ್ಟು ರೊಕ್ಕ ಅವ್ರಿಗೆ ವಸೂಲಿ ಮಾಡಲಿಕ್ಕೆ ಯಾರು ಹೇಳಿದರು? ಅವ್ರು ಯಾಕೆ ವಸೂಲಿ ಮಾಡ್ಯಾರ? ಮತ್ತೆ ರೊಕ್ಕ ಮತ್ತೆ ಕೊಟ್ಟಿಲ್ಲ. ಅದು ಮತ್ತೆ ಮಾನ್ಯ ಶ್ರೀ ರವೀಂದ್ರ ಜೇಲ್ದಾರ್ ಸಾಹೇಬರು ನೋಟಿಸ್ ಕಂಪ್ಲೀಟ್ ಆಗಿದ ಮೇಲೆ ಅವರು ಬರೀ 4 ಲಕ್ಷ ಮುನ್ಸಿಪಾಲ್ಟಿಗೆ ಮುಟ್ಟಿರಿಸ್ತಾರೆ, ಕೊಡ್ತಾರೆ. ಆದರೆ ಇನ್ನೂ 10 ಲಕ್ಷ ಅವರು ಇನ್ನೂ 10 ಲಕ್ಷ ಬರಬೇಕು, ಅವರು ಕೊಟ್ಟಿಲ್ಲ. ಅವರು ಮುನ್ಸಿಪಾಲ್ಟಿಗೆ ಲಾಸ್ ಮಾಡಿದ್ದಾರೆ. ಮತ್ತು ಬೇರೆಯವ್ರ ಮೇಲೆ ಕಮಿಷನ್ ತಗೋತಾರ ಅಂತ ಹೇಳ್ತಾ ಇದ್ದಾರೆ. ಕಮಿಷನ್ ಏಜೆಂಟ್ ಅವರೇ ಇದ್ದಾರೆ. ಅವ್ರು ರೊಕ್ಕ ತಗೊಂಡು <clears throat> ಮತ್ತೆ ಇದು ನಮ್ಮ ಮಾರ್ಕೆಟನ್ನು ಇಲ್ಲಿಗಲ್ ಅಂತ ಹೇಳ್ತಾ ಇದ್ದಾರೆ. ಸಾಮಾನ್ಯ ಮಹಾಸಭೆಯಲ್ಲಿ ಎಲ್ಲ ಸದಸ್ಯರು ಇದಕ್ಕೆ ರೆಸಲ್ಯೂಷನ್ ಪಾಸ್ ಮಾಡಿ ಇದಕ್ಕೆ ಅನುಮತಿ ನೀಡುತ್ತಾರೆ. ಇದಕ್ಕೆ ವ್ಯಾಪಾರ ಮಾಡಬೇಕಂತೆ. ಮತ್ತೆ ಹರಾಜ್ ಮುಖಾಂತರ 9,50,000 ರೂಪಾಯಿಗೆ ಟೆಂಡರ್ ಆಗ್ತದೆ. ಅದರಲ್ಲಿ 2,50,000 ರೂಪಾಯಿ ಕಟ್ಟಿ ಟೆಂಡರ್ ತಗೊಂಡು ಶಂಕರ್ ರೆಡ್ಡಿ ಅವರು ಮಿಕ್ಕಿದೆಲ್ಲ ರೊಕ್ಕ ಮುನ್ಸಿಪಾಲ್ಟಿಗೆ ಕಟ್ತಾರೆ. ಆದರೆ ಮಾಯರ್ ಸಾಹೇಬರು ಅವರೇ ರೊಕ್ಕ ಬ್ಯಾಲೆನ್ಸ್ ಇದ್ದಾರ. ಮತ್ತು ಬೇರೆಯವ್ರ ಮೇಲೆ ಸುಮ್ಕೆ ಇದು झूठी बात बोल रही है, अफवाह फैला रहे उन्होंने और उन्हें इलीगल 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 बोल रहे से मार्केट को। तुम्हारे the gazette of India में मिनिस्ट्री एंड लॉ जस्टिस में the Street Vendor Protection of Livelihood and Regulation of Street Vending Act 2014 में ये एक्ट एनेक्ट हुआ से इसमें क्या है, कोई भी हिंदुस्तानी व्यापारी कहीं भी स्ट्रीट के ऊपर व्यापार कर सकता। सेम एक्ट को
ಈ ಸ್ಥಳವು ರೈತರಿಗೆ ತಮ್ಮ ಕಾಯಿಪಲ್ಯ ಮತ್ತು ತರಕಾರಿಗಳನ್ನು ತಮ್ಮ ದರದಲ್ಲಿ ನಗದು ಮುಖಾಂತರ ವ್ಯಾಪಾರ ವಹಿವಾಟು ಮಾಡಲು ರೈತರಿಗೆ ತುಂಬಾ ಅನುಕೂಲವಾಗಿದೆ. ನಮ್ಮನ್ನು ಈಗಿರುವಂತೆ ಸ್ಥಳದಲ್ಲಿ ತರಕಾರಿ ಮಾರಾಟ ಮಾಡಿಕೊಂಡು ಹೋಗುವಂತೆ ಟೆಂಡರ್ ಅನ್ನು ಕರೆದರೆ ತೆರಿಗೆಯನ್ನು ಕಟ್ಟಲು ನಾವುಗಳು ಸಿದ್ಧರಿದ್ದೇವೆ ಎಂದು ಹೇಳಿದರು.
ರವೀಂದ್ರ ಜೇಲ್ದಾರ್ ಸಾಹೇಬ್ ರೊಕ್ಕ ತಿಂತಾ ಇದಾರಂತ, ಅದು ತಪ್ಪು ಮಾತು.
ಹ್ಞೂ.
ಕಮಿಷನ್ ಏಜೆಂಟ್ ಅವರಲ್ಲ, ಇವರೇ ರೊಕ್ಕ ತಿಂದೈತೆ.
ಹ್ಞೂ.
14,08,000 88,850 ರೂಪಾಯಿ ಮುನ್ಸಿಪಾಲ್ಟಿಂದು ಅದು ಮೆನ್ಷನ್ ಮಾಡಬೇಕು.
ಕೋಟಾಂತರ ರೂಪಾಯಿ ಲಾಸ್ ಆಗಿದೆ ಅಂತ ಹೇಳ್ತಾ ಇದ್ದಾರಲ್ಲ ಸರ್,
ಹಾಂ
ನಿಮ್ಗೆ ಹೇಳ್ಯಾರ?
ಟೆಂಡರ್ ಏನು ಸರ್?
ನಿಮ್ಗೆ ಹೇಳ್ಯಾರ?
ಹಾಂ, ಅವ್ರು ಆದಾಯ ಬರೋದು
ಇಲ್ಲ, ಕೋಟಾಂತರ ರೂಪಾಯಿ ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ರಲ್ಲ ಸರ್.
ನಿಮ್ಗೆ ಸಂಬಂಧಪಟ್ಟದ್ದಲ್ಲ, ನೀವು ಯಾರೋ ಹೇಳಿ ಬರಬಾರ್ದು ಹಂಗೆಲ್ಲ, ನಿಮ್ಗೆ ಗೊತ್ತಿಲ್ಲ
ಲಾಸ್.
ಇಲ್ಲ ಸರ್, ನಾವು ಉತ್ಪಾದಕರ ಸಂಘ ನಗರ ರಾಯಚೂರು ನಗರದ ವ್ಯಾಪ್ತಿಯಲ್ಲಿ ಬರುವ ಎಂ.ವೀರಣ್ಣ ವೃತ್ತದಿಂದ ರೈಲ್ವೆ ಸ್ಟೇಷನ್ ಹೋಗುವ ರಸ್ತೆಯ ಪಕ್ಕದಲ್ಲಿ ಮಾವಿನ ಕೆರೆ ಹತ್ತಿರ ತರಕಾರಿ ಮಾರುಕಟ್ಟೆಯನ್ನು ಸ್ಥಳಾಂತರಿಸದಂತೆ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಶ್ರೀ ಎಂ.ವೀರಣ್ಣ ತರಕಾರಿ ಮಾರುಕಟ್ಟೆ ಹಾಗೂ ರೈತ ಉತ್ಪಾದಕರ ಸಂಘ ವತಿಯಿಂದ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ರಾಯಚೂರು ನಗರದ ನಗರಸಭೆ ಈಗಾಗಲೇ ರಾಜ್ಯ ಸರ್ಕಾರವು ಮಹಾನಗರ ಪಾಲಿಕೆಯಾಗಿ ಘೋಷಿಸಲಾಗಿದೆ.
ನೀವು.
ಆದ್ದರಿಂದ ನಗರದ ಜನದಟ್ಟಣೆ ಮತ್ತು ಉಸ್ಮಾನಿಯಾ.
ಈ ಸಂದರ್ಭದಲ್ಲಿ ರಘುಬಾಬು, ಮೋನು, ಉಮೇಶ್ ಉಪಸ್ಥಿತರಿದ್ದರು.